ಪ್ರತಾಪ್, ರುದ್ರ ಪ್ರತಾಪ್. ಈ ಸಮಾಜದ ನಾಯಕ, ಖಳನಾಯಕರಿಗೆ ನಾಯಕ ಈ ರುದ್ರ ಪ್ರತಾಪ್. ಈ ಧರೆಯಲ್ಲಿ ನಾಯಕರಾಗಬೇಕೆಂಬ ದುರಾಸೆಯಿಂದ ಅನ್ಯಾಯ ಅಧರ್ಮ ಮಾಡಿ ಈ ರಾಜ್ಯವನ್ನೇ ಅಧಪತನ ಮಾಡುವವರಿಗೆ ಅಂದಾಜು ಸಿಗದ ಹಾಗೆ ಅಡ್ಡಡ್ಡವಾಗಿ ಸಿಗಿದು ಈ ದೇಶಕ್ಕೆ ಅಡ್ಡಗೋಡೆಯಾಗಿರುವ ಅಂಡರ್ ವರ್ಲ್ಡ್ ಎನ್ನುವ ಅಡ್ಡ ದಂಧೆಯನ್ನೇ ಸಮಾಧಿ ಮಾಡಿ ಖಳನಾಯಕರಿಗೆ ನಾಯಕನಾಗಿ ಮೆರೆಯಲೆಂದು ಆ ಬ್ರಹ್ಮ ಈ ಧರೆಯಲ್ಲಿ ಸೃಷ್ಟಿಸಿದ ಸ್ಪೆಷಲ್ ಕ್ಯಾರೆಕ್ಟರ್ ಇದು. ಅಂತೆಯೇ ಹಸಿದವರಿಗೆ ಅನ್ನದಾತನಾಗಿ, ಅನಕ್ಷರಸ್ಥರಿಗೆ ವಿದ್ಯಾದಾತನಾಗಿ, ಅತ್ಯಾಚಾರದಿಂದ ನೊಂದ ಸಹೋದರಿಯರ ಪಾಲಿಗೆ ಭಾಗ್ಯ ವಿಧಾತನಾಗಿ, ದೇಶದ್ರೋಹಿಗಳ ಪಾಲಿಗೆ ಕಾಡುವ ಕಾಲ ರುದ್ರನಾಗಿ ಕಾಡದೆ ಹೋದರೆ ನಾನು ರುದ್ರಾವತಾರಿ ರುದ್ರ ಪ್ರತಾಪನೇ ಅಲ್ಲ.